ದೌರ್ಜನ್ಯ ತೊಂದರೆಗೊಳಗಾಗುವ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಒದಗಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ Police ಇಲಾಖೆಯ ಮೂಲಕ ಜಾರಿಗೊಳಿಸಿರುವ AkkaPade ವಾಹನಕ್ಕೆ ಮಣಿಪಾಲ ರಜತಾದ್ರಿಯ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಚಾಲನೆ ನೀಡಲಾಯಿತು. AkkaPade ವಾಹನಕ್ಕೆ ಚಾಲನೆ ನೀಡಿ ಮಾತನಾಡಿದ ಜಿಲ್ಲಾಧಿಕಾರಿ ಸ್ವರೂಪ ಟಿಕೆ ಅವರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ Police ಇಲಾಖೆಯ ಸಹಭಾಗಿತ್ವದಲ್ಲಿ ಈ AkkaPade ಕಾರ್ಯನಿರ್ವಹಿಸಲಿದೆ. ನಗರ ಪ್ರದೇಶದಲ್ಲಿ ದೌರ್ಜನ್ಯಕ್ಕೊಳಗಾಗುವ ಹೆಣ್ಣು ಮಕ್ಕಳಿಗೆ ತ್ವರಿತಗತಿಯಲ್ಲಿ ರಕ್ಷಣೆ ಒದಗಿಸುವ ನಿಟ್ಟಿನಲ್ಲಿ ಈ ಅಕ್ಕಪಡೆಯನ್ನು ರಚಿಸಲಾಗಿದೆ. ಮಹಿಳಾ ಸಬಲೀಕರಣ ನಿಟ್ಟಿನಲ್ಲಿ ಇದೊಂದು ಮಹತ್ವದ ಯೋಜನೆಯಾಗಿದೆ. ದೌರ್ಜನ್ಯ ಸಂಕಷ್ಟಕ್ಕೊಳಗಾಗುವ ಹೆಣ್ಣು ಮಕ್ಕಳು ಈ ಅಕ್ಕಪಡೆಯನ್ನು ಸಂಪರ್ಕಿಸಬಹುದು ಎಂದರು.
ನಮ್ಮ ಸಿಟಿ ಏರಿಯಾದಲ್ಲಿ ಎಲ್ಲಿಯಾದರೂ ಹೆಣ್ಮಕ್ಳಿಗೆ ದೌರ್ಜನ್ಯದಲ್ಲಿ ಒಳಪಡುವಂಥ ಹೆಣ್ಮಕ್ಳಾಗಲಿ ಅಥವಾ ಯಾವುದೇ ರೀತಿಯಲ್ಲಿ ಒಂದು ಸುರಕ್ಷತೆ ಇಲ್ಲ ಅನ್ನೋ ಭಾವನೆ ಯಾವುದೇ ಹೆಣ್ಮಕ್ಳಿಗೆ ಇರಬಾರ್ದು ಅಂತ ಹೇಳಿ ಒಂದು ಮಹಿಳಾ ಸಬಲೀಕರಣದ ದಾರಿಯಲ್ಲಿ ಇದೊಂದು ಮಹತ್ವವಾದ ಒಂದು ಯೋಜನೆ ಆಗಿದೆ, ಸರ್ಕಾರದ ಒಂದು ಯೋಜನೆ ಆಗಿದೆ.
ಜಿಲ್ಲಾ Police ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಮಾತನಾಡಿ, ಈ AkkaPade ವಾಹನದಲ್ಲಿ 4 ಮಂದಿ ಮಹಿಳಾ ಹೋಂ ಗಾರ್ಡ್ ಹಾಗೂ ಓರ್ವ Police ಚಾಲಕರು ಇರಲಿದ್ದಾರೆ. ಈಗಾಗಲೇ ಇವರಿಗೆ ಒಂದು ವಾರಗಳ ತರಬೇತಿ ನೀಡಲಾಗಿದೆ. ಎಲ್ಲ Police ವಾಹನದಂತೆ ಈ ವಾಹನಕ್ಕೂ ವೈರ್ಲೆಸ್ ಸೆಟ್ಗಳನ್ನು ಅಳವಡಿಸಲಾಗಿದೆ. ತುರ್ತಾಗಿ ಸ್ಪಂದಿಸಲು ಬೇಕಾದ ಎಲ್ಲ ಸೌಲಭ್ಯಗಳನ್ನು ಈ ವಾಹನದಲ್ಲಿದೆ. ನಗರ ಪ್ರದೇಶದಲ್ಲಿ ಮಹಿಳೆಯರಿಗೆ ಯಾವುದೇ ರೀತಿಯ ತೊಂದರೆ ಆದಂತಹ ಸಂದರ್ಭದಲ್ಲಿ ಮೊದಲು ಈ ವಾಹನವನ್ನು ಕಳುಹಿಸುತ್ತೇವೆ. ಶಾಲಾ ಮಕ್ಕಳು, ಕಾಲೇಜು ಮಕ್ಕಳು, ಹಾಸ್ಟೆಲ್ಗಳು, ಹೆಣ್ಣು ಮಕ್ಕಳು ಹೆಚ್ಚಿರುವ ಪ್ರದೇಶಗಳಲ್ಲಿ ಈ ವಾಹನ ಸಂಚರಿಸಲಿದೆ ಎಂದು ತಿಳಿಸಿದರು.
ಎಲ್ಲ Police ಗಾಡಿಗಳು ಥರ ನಾವು ಈ ವೆಹಿಕಲ್ಸಲ್ಲೂ ಈ ವೈರ್ಲೆಸ್ ಸೆಟ್ಗಳನ್ನು ಫಿಕ್ಸ್ ಮಾಡಿ ಸ್ಪೆಸಿಫಿಕಲಿ ಕಂಟ್ರೋಲ್ ರೂಮಿಗೆ ಸಿಟಿ ಏರಿಯಾದ ಒಳಗಡೆ ಮಹಿಳೆಯರಿಗೆ ಸಮಸ್ಯೆ ಆಗಿರೋದ್ರ ಬಗ್ಗೆ ಕರೆಗಳು ಬಂದರೆ ಫಸ್ಟ್ ಈ ವೆಹಿಕಲನ್ನು ಕಳಿಸ್ತೀವಿ. 112 ಮುಂಚೆನೇ ಈ ವೆಹಿಕಲ್ಸನ್ನು ಕಳಿಸ್ತೀವಿ. ಅದಲ್ಲದೆ ಶೆಡ್ಯೂಲ್ ಪ್ರಕಾರ ಈ ವೆಹಿಕಲ್ಸು ಎಲ್ಲಿ ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳು ಬೆಳಗ್ಗೆ ಬರುವಂಥದ್ದು, ಹೆಣ್ಮಕ್ಳು ಜಾಸ್ತಿ ಬರುವಂಥ ಏರಿಯಾಗಳು ಮತ್ತು ಹಾಸ್ಟೆಲ್ಗಳು, ಹಾಸ್ಟೆಲ್ ವಿಸಿಟ್ಟು ಇದೆಲ್ಲ ಶೆಡ್ಯೂಲ್ ಪ್ರಕಾರ ನಾವು ಮಾಡ್ತೀವಿ. ಸೊ that regularly ಇವರು ಸುತ್ತಾಡಿಕೊಂಡು, ಇವರದ್ದು ಜೂರಿಸ್ಡಿಕ್ಷನ್ ಇಡೀ Udupi ಜಿಲ್ಲೆ ಇದೆ, ಬಟ್ ಜಾಸ್ತಿ ನಾವು ಏನು ಸಿಟಿ ಏರಿಯಾದಲ್ಲಿ Udupi ಮತ್ತು ಮಣಿಪಾಲ ಮತ್ತು ಸಂದರ್ಭ ಬಂದಾಗ ಅಥವಾ ಶೆಡ್ಯೂಲ್ ಪ್ರಕಾರ ಕುಂದಾಪುರ ಮತ್ತು ಕಾಪು ಸೈಡ್ಗೆಲ್ಲ ನಾವು ಕಳಿಸ್ತೀವಿ. ಸೊ that ಎಲ್ಲರಿಗೆ ಈ ಥರ ಒಂದು ವ್ಯವಸ್ಥೆ ಇದೆ ಅಂತ ಪರಿಚಯ ಆಗಲಿ ಮತ್ತು ಈ ಥರ ಸಮಸ್ಯೆಗಳಿದ್ರೆ ಕರೆ ಮಾಡ್ಬೋದು ಅಂತ ಒಂದು ಮಾಹಿತಿ ಎಲ್ಲರಿಗೂ ಸಿಗಲಿ ಅಂತ ಉದ್ದೇಶದಿಂದ ಮಾಡ್ತೀವಿ.